ಗೌರಿ, ಗೌರಿ!
ಹಾ, ಬಂದೆ. ಏನಾಯ್ತು ರೀ?
ಅರೆ, ಏನಾಯ್ತು ಅಂತ ಕೇಳ್ತೀಯಲ್ಲೇ? ನಿನ್ನ ಮೈದುನನ್ಗೆ ಮಿಲಿಟರಿಗೆ ಕಳಿಸಿಕೊಡುವಂತ ವ್ಯವಸ್ಥೆ ಎಲ್ಲ ಮುಗೀತಾ?
ಎಲ್ಲ ಮುಗಿಸಿ ತಯಾರಿ ಮಾಡಿ ಇಟ್ಟಿದ್ದೀನಿ.
ಸರಿ, ಅವನೆಲ್ಲಿದ್ದಾನೆ ಸಂಗಮೇಶ? ಕಾಣ್ತಾನೆ ಇಲ್ವಲ್ಲ? ಮಿಲಿಟರಿಗೆ ಹೋಗುವುದನ್ನೇ ಮರ್ತು ಬಿಟ್ಟಿದ್ದಾನೋ ಏನು?
ಅವನೇಕೆ ಮರಿತಾನೆ? ಬಹಳ ದಿನ ಪ್ರವಾಸ ಇರೋದ್ರಿಂದ ಎಲ್ರಿಗೂ ತಿಳಿಸಿ ಬರಲು ಹೋಗಿರ್ತಾನೆ. ಇನ್ನೇನು ಬರಬಹುದು ಬಿಡಿ.
ಹೌದೇನೆ? ಬರ್ಬೋದೇನೋ, ಬಂದೇ ಬಿಟ್ಟ ನೋಡು ತನ್ನ ಭಾವಿ ಸಂಗಾತಿಯೊಡನೆ.
ಯಾಕಣ್ಣ ಹಾಗಂತೀಯ? ಇಷ್ಟೊಂದು ಕಷ್ಟಪಟ್ಟು ನನ್ನನ್ನು ಕಲಿಸಿ ಈ ನೌಕರಿಗೋಸ್ಕರ ನೀನು ಹಗಲಿರುಳು ಶ್ರಮಿಸಿದೆ. ಅದು ಅಲ್ಲದೆ ಈ ನನ್ನ ತಮ್ಮ ಕಲಿಬೇಕಂತ ಛಲ ತೊಟ್ಟು ದೇಶ ಸೇವೆಗಾಗಿ ಸೈನ್ಯ ಭರ್ತಿ ಮಾಡಿಸಿದಿ. ಅಣ್ಣ, ಈ ದೇಹ ಯಾವತ್ತಿದ್ರು ಈ ಮಣ್ಣಿಗಣ, ಈ ಜೀವ ಯಾವತ್ತಿದ್ರು ಈ ನಮ್ಮ ಭೂ ತಾಯಿಯ ಆ ದೇಶ ಕಾಯಲಿಕ್ಕೋಸ್ಕರ ಅಣ್ಣ. ಏನೋ ಬಾ ದಿನ ದೂರ ಇರ್ಬೇಕಾಗ್ತದೆ ಅಂತೇಳಿ ಮಾವನಿಗೆ ಭೇಟಿಯಾಗಿ ಬರ್ಲಿಕ್ಕೆ ಹೋಗಿದ್ದಣ್ಣ ಅಷ್ಟೇ.
ಅಲ್ವೋ, ಮಾವನಿಗೆ ಭೇಟಿಯಾಗಲು ಹೋದವನು ಮಾವನ ಮಗಳನ್ನು ಜೊತೆಗೆ ಕರೆದುಕೊಂಡು ಬಂದಿರುವೆಲ್ಲ, ಇವಳನ್ನೇನಾದರೂ ಕರೆದುಕೊಂಡು ಮಿಲಿಟರಿಗೆ ಹೋಗಬೇಕೆಂದ್ರಿವನು?
ಮಾವ, ಹಾಗೇನಿಲ್ಲ. ಇವ್ರು ಹೇವ ಮಿಲ್ಟ್ರಿಗೆ ಹೋಗ್ತಾ ಇದ್ರಲ್ಲ, ಅದೇ ಇವರನ್ನು ಕಳಿಸಿ ಬಂದ್ರಾಯ್ತು ಅಂತ ನಾನು ಬಂದೆ ಅಷ್ಟೇ.
ಎಲ್ಲ ಕಳ್ಳಿ, ಕಳಿಸಿಕೊಡಲು ಬಂದೆಯಾ? ಗೌರಿ, ನೋಡಿದೆಯಾ? ಈಗಲೇ ಗಂಡ ಆಗುವನ ಮೇಲೆ ಅದೆಷ್ಟು ಆಸಕ್ತಿ ಅಂತ ಇವಳಿಗೆ.
ಇರ್ಲಿ ಬಿಡಿ, ಏನ್ ತಪ್ಪಾಯ್ತು? ತನ್ನ ಭಾವಿ ಪತಿ ದೂರ ದೂರಿಗೆ ಹೋಗ್ತಾ ಇದ್ದಾನಂದ್ಮೇಲೆ ಅವಳಿಗೂ ಅಳುಕಿರೋದಿಲ್ವೇನು?
ಅಯ್ಯೋ ಅದಕ್ಕೆ ನಾನೇನು ಆ ಕಡೆನ ಹೋಗ್ತೀನ? ಏನೋ 6 ತಿಂಗಳು ಟ್ರೈನಿಂಗ್ ಮುಗಿಸ್ಕೊಂಡು ಆದಷ್ಟು ಬೇಗ ಬರ್ತೀನಿ ಅಣ್ಣ. ಆದ್ರೆ ಒಂದು ಮಾತಣ್ಣ.
ಏನಪ್ಪಾ ಅದು ನಿನ್ನ ಮಾತು?
ಟ್ರೈನಿಂಗ್ ಮುಗಿದ ತಕ್ಷಣ ನನಗೆ ಯಾವ್ರಿಗೆ ಸೇವೆಗೆ ಹಾಕ್ತಾರೋ ಏನೋ ಗೊತ್ತಿಲ್ಲ, ಆದ್ರೆ ನಾನು ಬಂದ ಕೂಡಲೇ ನನ್ನ ಮದುವೆ ಮಾಡ್ಬಿಡಿ ಅಣ್ಣ.
ಎಲ್ಲ ಕಳ್ಳ, ಎಷ್ಟೊಂದು ನಿರ್ಭಯವಾಗಿ ಕೇಳ್ತಾ ಇದೆಯಲ್ಲೋ, ಅಂದ್ರೆ ನಾನು ನಿನ್ನ ಮದುವೆ ಮಾಡುವುದಿಲ್ಲ ಅಂತ ನಿನಗೇನಾದರೂ ಅನುಮಾನನೇನೋ? ನೋಡು, ನಿನ್ನ ಟ್ರೈನಿಂಗ್ ಮುಗಿದು ಬಂದ ತಕ್ಷಣ ನಿನ್ನ ಮದುವೆ ಮಾಡ್ಬಿಡ್ತೀನಿ, ಆಯ್ತಾ? ಇನ್ನೂ ಅನುಮಾನವೇನೋ ನಿನಗೆ?
ಅನುಮಾನ ಅಲ್ರಿ, ಆತುರ ಅಲ್ವೇನೋ ಮೈದುನ?
ಇಲ್ಲ ಅತ್ತಿಗೆ, ಆತುರಕ್ಕೆ ಹಲವಾರು ಕಾರಣಗಳಿವೆ. ಹೋಗ್ಲಿ ಬಿಡಿ.
ಹಾ ಹಾ, ನೀನು ಅದೇನು ಹೇಳ್ತೀಯ ಹೇಳುವಂತೆ. ನಡೆಯರಿ, ಮೊದಲು ಎಲ್ಲರೂ ಸೇರಿಕೊಂಡು ಊಟ ಮಾಡೋಣ, ಆಮೇಲೆ ನಿನ್ನ ಟ್ರೈನ್ಗೆ ಹತ್ತಿಸಿ ಬರ್ತೀನಿ.
ಅಣ್ಣ, ಊಟ ಮಾಡಿ ಟ್ರೈನ್ ಹತ್ಸೋದೇನು ಇದ್ದೇ ಇದೆ, ಆದ್ರೆ ಊಟ ಮಾಡೋಕ್ಕೂ ಮುಂಚೆ ನಂಗೊಂದು ಆಸೆ ಅಣ್ಣ.
ಏನಪ್ಪಾ ಅದು ನಿನ್ನ ಆಸೆ?
ಅಣ್ಣ, ನಿಮ್ಮೆಲ್ಲರನ್ನು ಬಿಟ್ಟು ಬಹಳ ದಿನ ದೂರ ಇರ್ಬೇಕಾಗ್ತದಲ್ಲ, ಅದಕ್ಕೋಸ್ಕರ ಎಲ್ಲರೂ ಸೇರಿ ಒಂದು ಹಾಡನ್ನು ಹಾಡಿ ನಂತರ ಊಟ ಮಾಡಿ ಟ್ರೈನ್ ಹತ್ತೀನಿ.
ಅದಕ್ಕೆ ಆಯ್ತಪ್ಪ, ನಿನ್ನ ಸಂತೋಷವೇ ನಮ್ಮ ಸಂತೋಷ. ಗೌರಿ, ಇದಕ್ಕೆ ನೀ ಏನಂತೆ?
ನಿಮ್ಮಿಬ್ಬರ ಸಂತೋಷವೇ ನಮ್ಮ ಸಂತೋಷ ಅಲ್ವೇನೆ ಗಿರ್ಜಾ?
ಹೌದಕ್ಕ, ಈ ಮನೆಯಲ್ಲಿ ಯಾವತ್ತಿದ್ರು ಸದಾಕಾಲ ಸಂತೋಷ ನಗು ತುಂಬಿರ್ಬೇಕು ಅಂತ ಆಸೆ.
ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನ್ನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗಿ ಹೇಳುತ್ತಾ ಮುಕ್ತಿ ದೊರೆಯುವುದೇ ಎನ್ನುವ ಕಲ್ಪನೆ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ದೇವರಿಂದ ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ.
ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸೇ ದೇವಾಲಯ. ನಿನ್ನೂ ನಮಗೆಂದು ಆನಂದ ಬಂದೆ ಈ ಬಾಳಲಿ.
ಇಂದು ನಮಗೆಂದು ಆಕಾಶ ಬಂದೇ ಈ ಬಾಳಲಿ.
ತಾಯಿಯ ಪ್ರೇಮ,
ತಂದೆಯ ಪ್ರೇಮ,
ತಾಯಿ ತಂದೆಯರ ಸ್ನೇಹ ಪ್ರೇಮವು ನಿಮ್ಮ ಕಣ್ಣಲ್ಲಿ ಇದ್ದು ಬಂದೆ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ನಮ್ಮ ಬಾಳೆಂಬ ಆಕಾಶದಲ್ಲಿ ಮಕ್ಕಳೇ,
ಸೂರ್ಯನ ಹಾಗೆ,
ಚಂದ್ರನ ಹಾಗೆ,
ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಡಗರ ಸಂಭ್ರಮ ಎಂದು ತಂದೆ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ಮನೆ ಮಂತ್ರಾಲಯ, ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲು ಜನ್ಮ ಸಾರ್ಥಕ. ಲಾ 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 ಲಾ.
ಲಾ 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 ಲಾ.